ನಿನ್ನದೇ ನೆನಪು ದಿನವೂ ಮನದಲ್ಲಿ, ನೋಡುವ ಆಸೆಯು ತುಂಬಿದೆ ನನ್ನಲಿ ನನ್ನಲಿ. ಕಡಲಿಂದ ಬೇರೆಯಾಗಿ ತೇಲಾಡು ಮೋಡವಾಗಿ.
ಏನಪ್ಪ ಇದು, ಎಡಕ್ಕೆ ಬೋವ ಬಲಕ್ಕೆ ಬೋವ, ಹಾಂ ನಿನ್ನದೇ ನೆನಪು ದಿನವೂ ಮನದಲ್ಲಿ ಅಂತೇಳಿ ಹಾಡು ಶುರು ಮಾಡಿಬಿಟ್ರಲ್ಲಪ್ಪ ನಾವು. ಏನು ಸಮಾಚಾರ?
ಎಲ್ಲ ನನ್ನ ಗ್ರಹಚಾರ.
ಅಂಥದ್ದೇನಾತಪ್ಪ?
ಇಲ್ರಿ ಅಂಕಲ, ಅಂಥದ್ದು ಅಂಥದ್ದು ಕೂಡಿ ಸಂತ್ಯಾಗ ಹೋಗಿತ್ತಂತ, ಸಂತ್ಯಾಗೂ ಅಂಥದ್ದೇ ಇತ್ತಂತ.
ಏನಪ್ಪ ನೀ ಹೇಳಿದ್ ನಂಗೆ ಅರ್ಥ ಆಗ್ಲಿಲ್ಲ.
ಇವ ಬವ ಕಳ್ಳಗಿಡ್ಡ ಸುಳ್ಳು ಬುಡ್ಡ, ಇವನು ಅಂಥವನ, ಇವ ಹೋದ ಜಾಗಕ್ಕೂ ಅಂತ ಅಂಥದ ಇತ್ತು, ಅದಕ್ಕೆ ಹಂಗಂತ್ರಿಪ್ಪ. ಅಂದ್ರೆ ಇವ ಬರೇ ಸುಳ್ಳು ಸೊಟ್ಟಂತ ಹೇಳಿದ್ರಿ ಮಗವ. ಇವನ ಜೊತೆ ಸೇರಿದವನು ಸಹಿತ ಅಂಥವನ ಅದಾನ.
ಅಂದ್ರೆ ಈಗ ನೀ ನನಗ ಅನ್ನಗತ್ತಿ ಅಂತ ಆತ.
ಅಂಕಲ ನೀವು ಬಾಜು ನಿಂತ್ರ ನೀವು ಅಂತ ಹೇಳಕತ್ತಿಲ್ರಪ್ಪ ನಾನು. ಅವ ಅವ ಮಗನ ಅನ್ನ ಮಟ್ಟ ಅಂದ ಮತ್ತೆ ಹೊಳ್ಳಿ ಹಿಂಗಂತ ಅಲ್ಲಿ ಪ್ಲೇಟ್ ಚೇಂಜ್ ಮಾಡ್ತೇನೆ ಮಗನ. ಅವರು ದೊಡ್ಡೋರು, ನೀ ದೊಡ್ಡೋರಿಗೆ ಸ್ವಲ್ಪ ಗೌರವ ಕೊಡ್ಬೇಕಪ್ಪ. ಯಾವಾಗ ಮಗನ ಲೇ, ಅವ್ರ ಮುಂದೆ ನನಗೆ ಹಿಂಗೆ ಟೆಂಡರ್ ಮಾಡ್ತೇನೆ ಮಗನ.
ಏನಪ್ಪ ನನ್ನ ಅವನ ನಡುವೆ ತಂದಿಡಾಕತ್ತಿ ಮಗನ ಮತ್ತೆ?
ಏನು ತಂದಿಡ್ಬೇಕ್ರಿ ಅಂಕಲ್, ಅದನ್ನಾರ ಹೇಳ್ರಿ.
ಏನು ಹುಚ್ಚ ಮಗದ ನೀವು ಅವನ? ನಾವೊಂದು ಹೇಳ್ತೀನಿ, ತಾವೊಂದು ಮಾತಾಡ್ತಾನೆ. ಅದು ಇತ್ತೀಚೆಗೆ ಫೇಮಸ್ ಆತಲ್ಲ, ಹೌದದು. ನಮ್ಮ ಮನಸ್ಸು ನಮಗೆ ಒಳ್ಳೇದು ಮಾಡಿದರೆ ದೇವರು ಅಷ್ಟೆ, ಮರ ಯಾಕೆ ಅಲ್ವಾ? ಆ ತಾಯಿ ಒಳ್ಳೇದು ಮಾಡ್ತಾಳೆ ಅನ್ನಗಾತ್ ಮಗಂದೆ ಒಂದು.
ಅಂಕಲ್ ಆದಲ್ರಿಪ್ಪ, ಏ ಏನ್ರಪ್ಪ ನೀವು ಥೋ ನಾವು
ನನಗೂ ತೂ ಅಂತ ಮಗನ
ಹೆಂಗೆ ಹೇಳ್ಬೇಕಪ್ಪ ಹಂಗೆ ಮಂಗೆ ಸಲ ಮಗ್ಗ ಲೇ ಅವ್ರಿಗೆ ಮಂಗೆ ಅಂತ ಮಗನ, ಮಂಗೆ ಮಗನ ಥೋ ನಾವು ಇಬ್ರು ಚಲೋ ಕೊಡ್ರಿ ಥೋ ನಾವು ಮತ್ತೆ ನೀ ಎಂತ ಕೊಡಿ ಮಗನ.
ಬಾಯಲ್ಲಿ ಹೇಳಲ್ಲ. ನೋಡಲಿ ಗಿಡ್ಡ, ಚೋಟ ಮೆಣಸಿನ್ಕಾಯಿ, ಇಲಿ ಮರಿ, ಕರಿ ಮುಷ್ಯ,
ಹೊಟ್ಟೆ ಡೊಮ್ಮ ಬಸ್ಯ.
ಒಟ್ಟು ನಾ ಏನಾರ ಅಂದ್ರೆ ತಾ ಅನ್ಬೇಕು ಒಟ್ಟು ಮಗ ಇವ. ದೊಡ್ಡರು ಅನ್ನಂಗಿಲ್ಲ, ಸಣ್ಣವ್ರು ಅನ್ನಂಗಿಲ್ಲ, ಒಟ್ಟು ಅಂದ್ಬಿಡ್ದು ಒಟ್ಟು.
ಆದರೂ ಅಂಕಲ್ ನೀವು ಭಾರಿ ಬಿಡ್ರಿಪ್ಪ. ನಾವು ನಿಮ್ದು
ಏನು ನಮ್ದು?
ಅದ ರೀ ನಿಮ್ದು
ನೋಡಪ್ಪ, ಈ ಜಗತ್ತಿನಾಗ ನಂದು ಅಂತ ಹೇಳ್ಕೊಳ್ಳೋಕೆ ಏನೂ ಇಲ್ಲ. ಇದೆಲ್ಲ ದೇವ್ರದ್ದು, ಇದೆಲ್ಲ ಅವನು ಕೊಟ್ಟ ಭಿಕ್ಷೆ ಅದು.
ಚಲೋ ಮಗ, ನಾ ಒಂದು ಹೇರು ತಾವೊಂದು ಹೇಳ್ತಾನ. ಸೆಟ್ಟಗೊಂಡಿ ಡುಮ್ಮ ನೀನು, ನಿನ್ನ ಮಾರಿ ಮುಸುಳಿ ನೋಡಕ್ಕಾಗವಲ್ದು.
ಇವನ್ನ ಹಿಡ್ಕೊಂಡು ಜಾಡ್ಸ್ ಓದ್ಬೇಕು, ಇವನ್ ಕೈ ಕಾಲು ಮುರಿಬೇಕು.
ಎಂತೆಂಥ ಹಾಡು ಹೆಂಗೆಂಗೆ ಹಾಡ್ತೀರಿ ಏನೇ ಇಲ್ಲ. ಏನು ಕತೆ ಪಾಪ.
ಈಗ ಇವು ಕೆಂಡಲ್ ಮಾಡೋದು ಅದು ಮಾಡೋದೆಲ್ಲ ಬಿಡ್ರಿ. ಈಗ ನಾ ಹೇಳೋದು ಕೇಳ್ರಿ, ಯಾವ್ದಾರ ಒಂದು ಚಂದಂದು ಚಲೋದ ಮಸ್ತ್ ಗಿಚ್ಚ ಬೆಂಕಿ ಯಾವ್ದಾರ ಒಂದು ಹಾಡು ಹೋಗಿರಲ್ಲ.
ಯಕ್ಕ ನಿನ್ನ ಮಗಳು ನಂಗೆ ಚಿಕ್ಕ ಒಳಗಲ್ವಾ, ಪಕ್ಕದ ಮನೆ ಆಂಟಿ ನಂಗೆ ರೂಢಿಯಾಗಲ್ವಾ, ಡಂಕನ ಕನ್ನ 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 ಜಿಂಕೆ ಮರಿ ಬರ್ತೈತ ನೋಡ್ಲ ಮಗ, ಓ ಬಾಲಂಗೋಜ ಆಯ್ತಲ್ಲ ನಮ್ಮೂರ್ ಹುಡುಗ. ಓ
ಇಬ್ಬರು ಚಲೋ ಕೊಡ್ರು ಸೋಣ ಮಕ್ಕಳಲ್ಲಿ. ನಾ ಎಂತ ಅಂತ ಹಾಡು ಹೇಳಾಕತ್ತೀನಿ, ನೀವು ಎಂತ ಹಾಡು ಹೇಳಾಕತ್ತೀರಿ? ಯಾವ್ದಾರ ಮನ್ಸಿಗೆ ಮುಟ್ಟುವಂಥದ್ದು ಚಲೋದು ಚಂದ ಅಂತ ಹಾಡ್ರಿ ಅಂತಂದೆ.
ಇವ್ರು ಡುಮ್ಸೋಣ ಮಗ್ಗ ಇದು ಹಾಡು ಚಲೋ ಅದ ಅಂತ ಇವ್ರು ಅಂದ್ರೆ ಕರೆಕ್ಟ್ ಐತಿ ಹಾಡು ಚಲೋ ಇರ್ತವೆ. ಬಟ್ ಈ ಹಾಡು ಇವ್ರಿಗೆ ಇಷ್ಟ ಆಗಿಲ್ಲ ಅಷ್ಟೇ ಇರಲಿ
ಯಾವ್ದಾರ ಒಂದು ಒಗಿರಿ, ಇಲ್ಲ ಮುಚ್ಕೊಂಡು ಹೋಗ್ರಿ.
ಅಂಕಲ್. ಮತ್ತು ನಾ ಮುಚ್ಕೊಂಡು ನಿಂತೇನ್ರಿಪ್ಪ.
ಇಲ್ಲ ನಾ ತಕೊಂಡ್ ನಿಂತೀನಿ. ಮಂಗ್ಯಾಸಳ ಮಗನಲ್ಲಿ ಹಾಡಂಗಿದ್ರೆ ಹಾಡ್ರಿ, ಇಲ್ಲ ಹೊಂಡ್ರಿ ನಿಮ್ಮ ಜಾಗಕ್ಕೆ ಅಂತಂದೆ.
ಅಂಕಲ್ ನಮ್ಮ ಜಾಗದ ಯಾವುದೋ ಹೊಂಡಿಲ್ರಿಪ್ಪ.
ಲೇ ಮಂಡ, ಹೆಂಗೆ ಹೇಳ್ಬೇಕಪ್ಪ ನಾವು ಗಿಡ್ಸೋಣ ಮಗ್ಗ ಅವಂಗ.
ನೀನು ಯಾವ ಬಾಯಿಂದ ಹೇಳಕತ್ತಿಲ್ಲ ಅದ ಬಾಯಿಂದ ಹೇಳಪ್ಪ. ಡೊಮ್ಮ ಊರೂರು ಹರಿಯಾಡಿ ಬಂದ ತಿಮ್ಮ.
ಲೇ ತಮ್ಮ, ಯಾಕೋ ಭಾಳ ನಾಲಿಗೆ ಉದ್ದಾಗೈತೆ ಅನ್ಸುತ್ತೆ ಅಂದ.
ಏ ಬಿಡ್ರಿ ಅಂಕಲ್ ಹೋಗ್ಲಿ, ಬಿಡ್ರಿ ಅಂಕಲ್ ಹೋಗ್ಲಿ. ಆ ಗಿಡ್ಡಂದ ಏನು ಹಚ್ಚಿರ ನಾವು ಹೊಲತ್ತ.
ನೀನು ಅವನ ಜೊತೆ ಸೇರಿ ಅವಂಗತ್ತೆ ಹಾಡಕತ್ತಿಲ್ಲ ನೀನು, ಚಲೋ ಹಾಡವ.
ಮತ್ತೆ ಇಂಥವ್ರು ಸಿಕ್ಕರೆ ಏನ್ರಪ್ಪ ಮತ್ತೆ ನಾವು ಹಾಡಬೇಕಲ್ಲ ಮತ್ತೆ ಚಲೋ ಹಾಡಿದ್ರೆ ಇವಂಗೆ ಇಷ್ಟ ಆಗಲ್ಲ. ಅದ್ಯಾವ್ದು ಹಾಡ್ತಿಲ್ಲ ನಾವು ಹಳೆ ಹಾಡು ಅಂತ ನಮ್ಗ.
ಹಳಿ ಹಾಡಿನ ಬಗ್ಗೆ ಈ ಗಿಡ್ಡಿಗೆ ಅಂತ ಗೊತ್ತಿತ್ತು ಮಗ್ಗ.
ಅಂಕಲ್ ಹಂಗೆ ಅನ್ಬೇಡ್ರಿ, ನಂಗೆ ಗಾಡಿಯಿಂದ ಮುಡಿಯೋರು ಎಲ್ಲ ಗೊತ್ತು.
ಹೌದು ಬಿಡಪ್ಪ, ಹಡಿ ಅಂತ ಮುಡಿಯೋರಿಗೆಲ್ಲ ನೋಡಿನಿ ಅನ್ಸುತ್ತೆ ನೀನು. ಏನು ಕೆಲಸ ಏನದ?
ಥೂ ಅಂಕಲ್ ಏನು ಮಾತಾಡ್ತೀರಪ್ಪ ನೀವು?
ಹೋಗಿ ಹೋಗಿ ನಾನು ನಿನಗೆ ಹೇಳತ್ತೀನಲ್ಲ, ನಿನಗೆ ಹಾಡು ಅನ್ನಕತ್ತೀನ, ನನಗೆ ನಾನು ತೊಗೊಂಡು ನಾನು ಹೊಡ್ಕೋಬೇಕು ನೋಡ್ಪ ಅಂತ ಮುಚ್ಕೊಂಡು ನಡೆದು ಬಿಡಿ. ಈಗ ಎಳಿದ್ದಿ ನನ್ನ ಕೈಯಾಗ ನೀವು ಉಳಂಗಿಲ್ಲ ಈಗ.
ಡುಮ್ಮ ಡೇಂಜರ್ ಅದ ನೀವು, ಸುಮ್ಮನೆ ಇಲ್ಲಿಂದ ಕಳ್ಸ್ಕೊಳ್ಳೋ ಚಲೋ.
ಏ ಏನು ಹಲ್ಕಟ್ಟತನ ಇವ.
ಅಲ್ರಿ ಅಂಕಲ್. ಹಾಂ ಹಲ್ಕಟ್ಟ ಮಗ ನೀವು ಪುಕ್ಕಟ್ಟ ಕೇಳ್ಕೊಂಡ್ ಕುಂತೀರಲ್ಲಿ ಅಥವಾ ಕಳ್ಸಿ ಬರ್ತಾನ ನಾವು.
ಇನ್ಮೇಲೆ ಬರ್ಲಿ ಮಗ ಅವ, ಅಟ್ಟಂಗ ಮಾಡ್ತೀನಿ ನಾವು. ಹೊಳ್ಳಿ ತಿರುಗಿ ಮಾತಾಡಬಿಡ್ದವ ನಾವು, ಹಂಗೆ ಮಾಡ್ತೀನಿ ಅವಂಗ.
ನೀವು ಏನಾರ ಮಾಡ್ರಿ ಅಂತ ಮತ್ತೀಗ ಎಷ್ಟು ಸಿಗ್ತೀರಿ ನೀವು?
ಆತು ಬಿಡು, ಸುದ್ದ ಆತು ಒಳ್ಳೆ ನಾವು. ಇನ್ನು ಅವನ ದಾರಿಗೆ ಬಂದ್ಯಪ್ಪ ನಾವು.
ದಾರಿಗೆ ಬಂದಿಲ್ರಿ, ದಾರಿ ಹೆಂಗೆ ಬರ್ತಾ ಹಂಗೆ ಬರ್ತೇನೆ ಅಷ್ಟೇ.
ಆತು ಬಿಡು, ಕತ್ತಿ ಮುಗೀತು ನಂದು ನೋಡಿಪ್ಪ.
ಕತೆ ಮುಗಿದಿಲ್ಲ, ಇನ್ಮೇಲೆ ಐತೆ ಕತೆ.
ಒಟ್ಟಿನಲ್ಲಿ ನಾನು ತಿಥಿ ಮಾಡಕ್ಕೆ ನಿಂತೀರಿ ಈಗ ನೀವು.
ನೀವು ಏನಾರ ಅನ್ಕೊಡ್ರಿ
ನಾ ಏನು ಅನ್ಕೊಂಡಿಲ್ಲ, ಅನ್ಕೊಂಡಂಗೆ ಮಾಡಕತ್ತೀರಿ ನೀವು.
ಹಂಗೆ ನೋಡ್ರಿ ಈಗ
ಎಲ್ಲಿಗೋ
ಮಸಾಣಕ್ಕೆ
ಎದಕ್ಕೋ
ನಿನ್ನ ಹೆಣ ತಕ.
ಏನಪ್ಪ ಎಂದು ಬಾಯಿ ಉದ್ದುದ್ದಾಗತ್ತವಲ್ಲ ಭಾಳ.
ಲೇ ಡುಮ್ಮ, ಲೇ ಡುಮ್ಮ, ನಾ ರಾಕಿ ಅಲ್ಲ, ನಾ ಗಿಡ್ಡ.
ಹ್ಞೂ, ನಾವು ನನ್ನ ಕಣ್ ಕಣ್ ಮಂಜಾಗ್ಯವ ನೀನು ಅವನು ಏನೋ ಅರ್ಥನೇ ಆಗೋಲ್ಲ ನಾವು.
ಲೇ ನಾ ರಾಕಿ ಅಲ್ಲ ಲೇ ಡುಮ್ ಸೊಳ ಮಗನ ಗಿಡ್ಡ.
ಎಲ್ಲ ಅವನು ಮತ್ತೆ ಆಗಲ್ಲಿ ಹೋತಿಲ್ಲ, ಇಲ್ಲಿ ಬಾಜು ನಿಂತಾರ ಯಾರು ಮತ್ತ?
ನಿನಗ ಮಜಾಕ್ ಮಾಡಕ್ ನಾವ್ ಹಿಂಗ್ ಮಾಡಿದ್ವಿ ಅಷ್ಟ, ಮತ್ತೇನಿಲ್ಲ ಡೊಮ್ಮ. ಹಾಯ್ ಡೊಮ್ಮ.
ಇದೇನಪ್ಪ ಮರ ನೋನಿದೆ, ಇಬ್ಬಿಬ್ರು ಅದಾರಲ್ಲಪ್ಪ. ನಾವು ನನ್ನ ಕಣ್ಣು ಮಂಜ ಅವನೇ ಅತ್ಲ. ಯಪ್ಪ, ಇಲ್ಲಿ ಉರಿದ್ ಬೇಡ, ನಾನು ನಡಿತೀನಿ ಈಗ. ಇಲ್ಲಿ ಇದ್ದಷ್ಟು ನಂಗೆ ತಲೆ ಹಪ್ಪಾಗತ್ತಾ.
ಹೆಂಗ್ ಕೊಟ್ಟ ಡಮ್ಮಕ್ ಶಾಕ. ಈ ಥರ ನಿಮಗೂ ಶಾಕ್ ಕೊಟ್ಟಿರ್ಬೇಕಲ್ಲ ನಿಮ್ಮ ಫ್ರೆಂಡ್ಸ್. ಇದ ಖುಷಿಗೆ ಹೊಡಿ ಚಕ್ಡಿ ಅಂತ ಅನ್ನಂಗಿಲ್ಲ, ಇದು ರಾಕಿ ಡೈಲಾಗ. ಹೊಡಿ ಶಾವ್ಗೆ ಮಜ್ಗಿ.